ಇನ್ಕಲಾಬ್!
ಗೆಳೆಯರೇ, ಸ್ವತಂತ್ರದ ಹೋರಾಟ, ಸ್ವತಂತ್ರದ ಕಿಚ್ಚು ಅಂದರೆ ಕೇವಲ ಬಾಯಲ್ಲಿ ಹೇಳೋದ್ರಿಂದ ಗಂಟೆಗಟ್ಟಲೆ ಮೈಕ್ ಸಿಕ್ತು ಅಂತ ಡೋಂಗಿ ಭಾಷಣ ಮಾಡೋದಲ್ಲ, ಮನಸ್ಸಿಗೆ ಬಂದ ಹಾಗೆ ಬರೆದು ಸಂದೇಶಗಳನ್ನು ಕಳಿಸೋದಲ್ಲ. ಅದು ನಮ್ಮ ನರನಾಡಿಗಳಲ್ಲಿ ಹರಿಯುವ ರಕ್ತದ ಜೊತೆ ಬೆರೆತು ಹೋಗಬೇಕು. ದೇಶ ಪ್ರೇಮ, ದೇಶಭಕ್ತಿ ನಮ್ಮ ಮನಸ್ಸಲ್ಲಿ ಆಳವಾಗಿ ಬೇರೂರಿ ಧೈರ್ಯದಿಂದ ಶೌರ್ಯದಿಂದ ಎದೆ ಉಬ್ಬಿಸಿ ದೇಶಕ್ಕೋಸ್ಕರ ಹೋರಾಡುವ ಕೆಚ್ಚೆದೆಯ ಗುಂಡಿಗೆ ಬೇಕು. ಸ್ವತಂತ್ರ ಸಂಗ್ರಾಮದ ಮಹಾನ್ ಹೋರಾಟಗಾರರು ನಡೆದು ಬಂದ ಹಾದಿಯಲ್ಲಿ ನಡೆದು ಅವರು ಮಾಡಿದ ಜೀವ ಬಲಿದಾನದ ತ್ಯಾಗದ ಮಹತ್ವವನ್ನು ಅರಿತು ಏಕಚಿತ್ತದಿಂದ ದೇಶ ಸೇವೆಯಲ್ಲಿ ನಿಂತಾಗ ಮಾತ್ರ ಸ್ವತಂತ್ರದ ಕಿಚ್ಚಿನ ಬಗ್ಗೆ ಅರ್ಥವಾಗೋದು. ಅಂತಹ ಮಹಾನ್ ಕ್ರಾಂತಿಕಾರಿ ವೀರಕೇಸರಿ ಗೆರಿಲ್ಲಾ ಯುದ್ಧದ ಪ್ರವೀಣನಾದ ಕೆಚ್ಚೆದೆಯ ಎಂಟೆದೆಯ ಬಂಟನ ಬಗ್ಗೆ ನಿಮ್ಮ ಮುಂದೆ ಹೇಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ vedasamskruti ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸ್ವತಂತ್ರ ಬಂದು ಸಾಕಷ್ಟು ವರ್ಷಗಳಾದರೂ ನಮ್ಮಲ್ಲಿ ಎಷ್ಟೋ ಜನಗಳಿಗೆ ಭಾರತ ಮಾತೆಯನ್ನ ಪರಕೀಯರ ದಾಳಿಯಿಂದ ಉಳಿಸಿಕೊಳ್ಳೋಕೆ ಹೋರಾಡಿ ಮಡಿದ ಅದೆಷ್ಟೋ ವೀರಬಾಹುಗಳಾದ ಜಗದೇಕಮಲ್ಲರ ಬಗ್ಗೆ ಕನಿಷ್ಠ ಜ್ಞಾನವೂ ಇಲ್ಲ, ತಿಳಿದುಕೊಳ್ಳೋ ಕನಿಷ್ಠ ಕುತೂಹಲನೂ ಇಲ್ಲ. ಅವನು ಗೆರಿಲ್ಲಾ ಯುದ್ಧದ ವೈಖರಿಯ ನಿಪುಣತೆಯನ್ನು ಹೊಂದಿದ್ದ, ಕುಸ್ತಿಯಿಂದಲೇ ಶತ್ರುಗಳನ್ನ ಹೆಡೆಮುರಿ ಕಟ್ತಿದ್ದ. ಅವನು ಎಂಟೆದೆಯ ಬಂಟ ಶಿವರಾಮ್ ಹರಿ ರಾಜ್ಗುರು.
ಗೆಳೆಯರೆ, ಅದು 1908 ಆಗಸ್ಟ್ 8 ಪುಣೆಯಲ್ಲಿನ ಭೀಮಾ ನದಿಯ ತೀರದಲ್ಲಿ ಖೇಡ್ ಎಂಬ ಚಿಕ್ಕ ಗ್ರಾಮದಲ್ಲಿ ಪಾರ್ವತೀದೇವಿ ಹಾಗೂ ಹರಿನಾರಾಯಣ ಎಂಬ ದಂಪತಿಗಳಿಗೆ ದೇಶ ಸೇವೆ ಮಾಡೋದಕ್ಕೇನೆ ಅಂತ ಒಬ್ಬ ಅಪ್ರತಿಮ ಶೂರ ಜನಿಸ್ತಾನೆ. ಅವನೇ ಶಿವರಾಮ ಹರಿ ರಾಜ್ಗುರು. 6 ವರ್ಷವಿದ್ದಾಗ ತಂದೆಯನ್ನ ಕಳೆದುಕೊಂಡ ರಾಜ್ಗುರುಗೆ ಜವಾಬ್ದಾರಿ ಅನ್ನೋದು ಹೆಗಲೇರಿಬಿಟ್ಟಿತ್ತು. ಸ್ನೇಹಿತರೆ, ಜವಾಬ್ದಾರಿ ಇರೋ ಮನುಷ್ಯನಿಗೆ ವಿದ್ಯೆ ಬೇಗ ಒಲಿಯುತ್ತಂತೆ. ಪುಣೆಯಲ್ಲಿನ ಆಂಗ್ಲ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸ್ತಾನೆ. ಚಿಕ್ಕ ವಯಸ್ಸಿನಿಂದಲೂ ಸಂಸ್ಕೃತದ ಬಗ್ಗೆ ಅಪಾರ ಒಲವನ್ನ ಇಟ್ಟುಕೊಂಡಿದ್ದ ರಾಜ್ಗುರು ಕಾಶಿಗೆ ತೆರಳಿ ಸಂಸ್ಕೃತ ಭಾಷಾ ಪಾಂಡಿತ್ಯವನ್ನ ಪಡೆದುಕೊಳ್ತಾನೆ. ನಾಗ್ಪುರದಲ್ಲಿದ್ದಾಗ ಹಿಂದುತ್ವವನ್ನೇ ಉಸಿರಾಗಿಸಿಕೊಂಡು ಭಾರತ ಮಾತೆಯ ರಕ್ಷಣೆಗೆ ಅಂತಾನೆ ಸೃಷ್ಟಿಸಿದ ಶೌರ್ಯ ಸಂಘವಾದ ರಾಷ್ಟ್ರೀಯ ಸ್ವಯಂ ಸೇವಕದ ಸರಸಂಘ ಚಾಲಕರಾದ ಹೆಗಡೇವಾರವರ ಸಂಪರ್ಕ ಬೆಳೆಸ್ತಾನೆ. ಅವರ ಹಾದಿಯಲ್ಲಿ ಅನುಶೀಲನ್ ಸಮಿತಿಯ ಸದಸ್ಯನಾಗ್ತಾನೆ ರಾಜ್ಗುರು. ಕಾಶಿಯಲ್ಲಿ ಮತ್ತೊಬ್ಬ ಮಹಾನ್ ದೇಶಪ್ರೇಮಿ ಚಂದ್ರಶೇಖರ್ ಆಜಾದ್ ಅವರ ನಿಕಟವರ್ತಿಯಾಗ್ತಾನೆ. ದೇಶಭಕ್ತಿಯೊಂದಿಗೆ ಕ್ರಾಂತಿಕಾರಿ ಚಿಂತನೆಗಳು ಅಧಿಕವಾಗತೊಡಗಿದ್ವು. ಕೇವಲ ಚಿಂತನೆ ಯೋಚನೆಗಳಷ್ಟೇ ಅಲ್ಲದೆ ಗರಡಿ ಮನೆಯಲ್ಲಿ ಪಳಗಿದ್ದ ರಾಜ್ಗುರು ಬಲಪರಾಕ್ರಮದ ಕುಸ್ತಿಪಟುವಾಗಿದ್ದ. ಆವತ್ತು ಭಾರತ ಪರಕೀಯರ ದಾಳಿಗೆ ಸಿಕ್ಕಿ ತತ್ತರಿಸಿ ಹೋಗಿತ್ತು. ಬ್ರಿಟಿಷರ ದಬ್ಬಾಳಿಕೆಗೆ ಭಾರತೀಯರ ವೇದನೆಯ ಕೂಗು ಎಲ್ಲರ ಮನಸ್ಸಿನ ಮೇಲೆ ಕಾದ ಸೀಸವನ್ನ ಚಲ್ಲಿದ ಹಾಗೆ ಆಗಿತ್ತು. ಅವರು ಮಾಡುವ ದೌರ್ಜನ್ಯದಿಂದ ಆಕ್ರೋಶಗೊಂಡು ಭಾರತವನ್ನ ಪರಕೀಯರಿಂದ ಮುಕ್ತವಾಗಿಸುವ ಸಂಕಲ್ಪವನ್ನ ಮನಸ್ಸಲ್ಲೇ ಅಚ್ಚಾಗಿಸಿಕೊಂಡಿದ್ದ ಶಿವರಾಮ ಹರಿ ರಾಜ್ಗುರು. ಅವತ್ತು ದೆಹಲಿಯಲ್ಲಿ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಸುಖದೇವ್, ಅಸಾಫುಲ್ಲಾ ಖಾನ್ ಕ್ರಾಂತಿಕಾರಿ ಸಂಘಟನೆಯೊಂದನ್ನು ಶುರು ಮಾಡಿದ್ರು. ಆ ಸಂಘಟನೆಯ ಹೆಸರು ಹಿಂದೂಸ್ತಾನ್ ಸೋಷಲಿಸ್ಟ್ ರಿಪಬ್ಲಿಷಿಯನ್ ಆರ್ಮಿ. ರಾಜ್ಗುರುವಿನ ಸಂಕಲ್ಪಕ್ಕೆ ಆ ಸಂಘಟನೆ ಪೂರಕವಾಗಿತ್ತು. ಸಂಘಕ್ಕೆ ಸೇರಿಕೊಂಡಿದ್ದ ರಾಜ್ಗುರು ಯೋಜನೆಗಳನ್ನು ರೂಪಿಸುವುದರಲ್ಲಿ, ಕಾರ್ಯಗತ ಮಾಡುವುದರಲ್ಲಿ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದೆ ಇದ್ದ. ಗೆರಿಲ್ಲಾ ಯುದ್ಧ ತಂತ್ರವನ್ನ ಕರಗತ ಮಾಡಿಕೊಂಡು ಅದರಲ್ಲಿ ನಿಪುಣತೆಯನ್ನು ಹೊಂದಿದ್ದ. ಸಮಯ ಬಂದಾಗ ಬಂದೂಕು ಶಸ್ತ್ರಧಾರಿಗಳನ್ನ ಕೇವಲ ಕುಸ್ತಿಪಟ್ಟದಿಂದಲೇ ಶತ್ರುಗಳನ್ನ ಹೆಡೆಮುರಿ ಕಟ್ತಿದ್ದ ವೀರಬಾಹು ರಾಜ್ಗುರು. ಸ್ನೇಹಿತರೆ, ಅದು 1928 ಅಕ್ಟೋಬರ್ 30ರಂದು ಲಾಹೋರ್ನಲ್ಲಿ ಸೈಮನ್ ಕಮಿಷನ್ ಭೇಟಿ ಕೊಟ್ಟಾಗ ಹಿರಿಯ ನಾಯಕ ಲಾಲಾ ಲಜಪತ್ ರಾಯ್ ಪ್ರತಿಭಟನೆ ನಡೆಸ್ತಾರೆ. ಆದರೆ ಪೊಲೀಸ್ ಅಧೀಕ್ಷನಾಗಿದ್ದ ಜೇಮ್ಸ್ ಸ್ಕಾಟ್ ಲಾಠಿ ಪ್ರಹಾರ ಮಾಡೋಕೆ ಆದೇಶ ನೀಡ್ತಾನೆ. ಕಾರಣ, ಕ್ರೂರ ವರ್ತನೆಯ ಲಾಠಿ ಪ್ರಹಾರದಿಂದ ಲಾಲಾ ಲಜಪತ್ ರಾಯ್ ತಮ್ಮ ಪ್ರಾಣವನ್ನೇ ಕಳೆದುಕೊಳ್ತಾರೆ. ಘಟನೆಯನ್ನ ಲೆಕ್ಕಿಸದೆ ಆದ ಸಾವಿಗೆ ನ್ಯಾಯವನ್ನೂ ನೀಡದೆ ಬ್ರಿಟಿಷರ ವಿರುದ್ಧ ಪ್ರತಿಭಟನೆಯ ಕಿಚ್ಚು ತೀವ್ರವಾಗುತ್ತೆ. ಎಲ್ಲೆಡೆ ದಂಗೆಗಳು ಶುರುವಾಗುತ್ತೆ. ಪ್ರತೀಕಾರದ ಹಂಬಲ ಹೆಚ್ಚಾಗಿ ಸ್ಕಾಟ್ನನ್ನ ಕೊಲ್ಲುವ ಸಂಚನ್ನ ರೂಪಿಸ್ತಾರೆ. ಆದರೆ ಅದು 1928 ಡಿಸೆಂಬರ್ 17ರಂದು ತಪ್ಪಾದ ಮಾಹಿತಿಯಿಂದ ಲಾಹೋರ್ DAV ಕಾಲೇಜಿನ ಎದುರು ಪೊಲೀಸ್ ಪ್ರಧಾನ ಕಚೇರಿಯ ಆವರಣದಲ್ಲಿ ಎಂದಿನಂತೆ ಜಾನ್ ಸ್ಯಾಂಡರ್ಸ್ ತನ್ನ ವಾಹನವನ್ನ ನಿಲ್ಸೋಕೆ ಬಂದಿದ್ದ. ಇನ್ನೇನು ವಾಹನವನ್ನ ನಿಲ್ಲಿಸಿ ಇಳಿದಾಗ ರಾಜ್ಗುರು ರಿವಾಲ್ವರ್ನಿಂದ ಗುಂಡು ಹಾರಿಸಿಯೇ ಬಿಡ್ತಾನೆ. ಅಲ್ಲಿಯೇ ಇದ್ದ ಭಗತ್ ಸಿಂಗ್ ಬಂದೂಕಿನಿಂದ ನೇರವಾಗಿ ಸ್ಯಾಂಡರ್ಸ್ ತಲೆಗೆ ಗುರಿಯಿಟ್ಟು ಫೈರ್ ಮಾಡಿದ ಕಾರಣ ಸ್ಯಾಂಡರ್ಸ್ನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಆಗ ಸ್ಥಳಕ್ಕೆ ಬಂದ ಕಾನ್ಸ್ಟೇಬಲ್ ಚಂದನ್ ಸಿಂಗ್ನನ್ನ ಕೂಡ ಚಂದ್ರಶೇಖರ್ ಆಜಾದ್ ಗುಂಡು ಹಾರಿಸಿ ಕೊಂದು ಹಾಕ್ತಾನೆ. ಕ್ಷಣ ಮಾತ್ರದಲ್ಲಿ ಅಲ್ಲಿಂದ ಮೂವರು ತಪ್ಪಿಸಿಕೊಂಡು ಪರಾರಿಯಾಗ್ಬಿಡ್ತಾರೆ. ಬ್ರಿಟಿಷರಿಗೆ ನಿದ್ದೆ ಬರದೆ ಹಾಗೆ ಆಗಿತ್ತು. ಮೂವರನ್ನ ಬಂಧಿಸಲೇಬೇಕು ಅನ್ನೋ ಆದೇಶ ನೀಡ್ತು ಬ್ರಿಟಿಷ್ ಸರ್ಕಾರ. ಅಷ್ಟೊತ್ತಿಗಾಗಲೇ ವೀರ ಕೇಸರಿಗಳ ಮುಂದಿನ ಗುರಿ ದಿಲ್ಲಿಯ ಸೆಂಟ್ರಲ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಮೇಲೆ ಬಾಂಬ್ ಹಾಕೋದು. ರಾಯ್ ಅವರ ಸಾವು ಬ್ರಿಟಿಷರ ಶೋಷಣೆ, ರಾಷ್ಟ್ರವಾದಿ ಕ್ರಾಂತಿಕಾರಿಗಳ ರಕ್ತವನ್ನ ಕುದಿಸಿಬಿಟ್ಟಿತ್ತು. ಬ್ರಿಟಿಷರನ್ನ ಹಾಗೂ ಬ್ರಿಟಿಷರ ಪರವಿದ್ದವರನ್ನ ಮಟ್ಟ ಹಾಕಲೇಬೇಕು ಅನ್ನೋ ನಿರ್ಧಾರ ಮಾಡಿದ್ರು. ಭಗತ್ ಸಿಂಗ್, ರಾಜ್ಗುರು ಸ್ನೇಹಿತ ಭಗವತಿ ಚರಣ್ ಪತ್ನಿಯ ಸಹಾಯದಿಂದ ಲಾಹೋರ್ನಿಂದ ಹೊರಟು ರೈಲಿನಲ್ಲಿ ಮೊದಲು ಲಕ್ನೋ, ನಂತರ ಹೌರಾ ತಲುಪಿದ್ರು. ಆವತ್ತು 1929 ಏಪ್ರಿಲ್ 8ರಂದು ಎಂದಿನಂತೆ ಲೋಕಸಭೆಯಲ್ಲಿ ಟ್ರೇಡ್ ವಿವಾದಗಳ ಬಿಲ್ಗಳ ಚರ್ಚೆ ಆರಂಭವಾಗುತ್ತಿದ್ದಂತೆ 12:30 ಸರಿಯಾಗಿ ಬಟುಕೇಶ್ವರ ದತ್, ಭಗತ್ ಸಿಂಗ್, ರಾಜ್ಗುರು ಸೇರಿ ಬಾಂಬ್ ಹಾಕಿಯೇ ಬಿಡ್ತಾರೆ. ಇಡೀ ಕಟ್ಟಡ ಬೆಂಕಿ ಹೊಗೆ ತುಂಬಿಕೊಂಡು ಧ್ವಂಸಗೊಂಡಿತ್ತು. ಆಗ ಕೇಳಿ ಬಂದಿದ್ದ ಘೋಷಣೆ ಇನ್ಕಿಲಾಬ್ ಜಿಂದಾಬಾದ್. ಹೇಡಿಗಳಂತೆ ಓಡಿ ಹೋಗದೆ ಕೆಚ್ಚೆದೆಯ ವೀರರಂತೆ ಅಲ್ಲಿಯೇ ನಿಂತಿದ್ರು ಭಗತ್ ಸಿಂಗ್, ಬಟುಕೇಶ್ವರ ದತ್. ಆವತ್ತು ನಡೆದಿದ್ದ ಆ ದಾಳಿ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ವಿರುದ್ಧ ಹೋರಾಡೋಕೆ ಭಾರತೀಯರನ್ನ ಪ್ರೇರೇಪಿಸೋದಕ್ಕೆ ಮಾಡಲಾಗಿತ್ತು. ಈ ದಾಳಿಯ ಮಾಸ್ಟರ್ ಮೈಂಡ್ ವೀರಕೇಸರಿ ಭಗತ್ ಸಿಂಗ್ದಾಗಿತ್ತು. ಬಂಧಿಸಿ ವಿಚಾರಣೆ ಮಾಡಿ 1929 ಮೇನಲ್ಲಿ ಜೀವನ ಸಾಗಣೆ ಶಿಕ್ಷೆಯನ್ನ ವಿಧಿಸಲಾಗಿತ್ತು.
ಆದರೆ ಜಾನ್ ಸ್ಯಾಂಡರ್ಸ್ನ ಹತ್ಯೆ ಅಲ್ಲಿ ತಳಕು ಹಾಕಿಕೊಂಡಿತ್ತು. ಕಾರಣ, ರಾಜ್ಗುರು ಸುಖದೇವ್ ಅವರನ್ನ ಬಂಧಿಸಲಾಗಿತ್ತು. ನ್ಯಾಯಾಲಯದ ವಿಚಾರಣೆಗಳಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಸಂಸ್ಕೃತದಲ್ಲೇ ಉತ್ತರವನ್ನ ನೀಡಿ ಎಲ್ಲರನ್ನ ಚಕಿತಗೊಳಿಸಿದ್ದ ರಾಜ್ಗುರು ದೇಶದ ಹಿತಕ್ಕಾಗಿ ತಾವು ಮಾಡಿರುವ ಕಾರ್ಯವನ್ನ ಸಮರ್ಥಿಸಿಕೊಂಡಿದ್ದ. ಭಾರತವನ್ನ ಕ್ರೂರ ಬ್ರಿಟಿಷರಿಂದ ಬಂಧಮುಕ್ತಗೊಳಿಸುವುದೇ ತಮ್ಮ ಧ್ಯೇಯ ಎಂದಿದ್ರು. ಆದರೆ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಮೂವರನ್ನ ಪ್ರಮುಖ ಆರೋಪಿಗಳೆಂದು ಕಪಟದ ಮೋಸದ ಹೇಡಿ ಬ್ರಿಟಿಷ್ ಸರ್ಕಾರ ತೀರ್ಪು ನೀಡಿತ್ತು. 1931 ಮಾರ್ಚ್ 24ರಂದು ಎಲ್ಲರಿಗೂ ಮರಣದಂಡನೆ ವಿಧಿಸಲಾಗಿತ್ತು. ಆವತ್ತು ಎಲ್ಲ ಭಾರತೀಯರಿಗೆ ಸಹಿಸಿಕೊಳ್ಳಲಾರದ ಘಟನೆ ಅದಾಗಿತ್ತು. ಎಲ್ಲರ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ದುಃಖದ ವೇದನೆಯ ಕೂಗಿನ ಆಕ್ರಂದನ ಮುಗಿಲು ಮುಟ್ಟಿತ್ತು. ವಂಚನೆಯನ್ನೇ ತನ್ನ ರಕ್ತದ ಕಣಕಣದಲ್ಲೂ ತುಂಬಿಕೊಂಡಿದ್ದ ಕ್ರೂರ ಬ್ರಿಟಿಷ್ ಸಾಮ್ರಾಜ್ಯ ನಿಯೋಜಿತ ದಿನಕ್ಕಿಂತ ಒಂದು ದಿನ ಮೊದಲೇ ದೇಶ ಪ್ರೇಮಿಗಳಾದ ಸ್ವತಂತ್ರ ಹೋರಾಟಗಾರರಾದ ಅವರನ್ನ ನೇಣುಗಂಬಕ್ಕೆ ಏರಿಸಲಾಗಿತ್ತು. ಇನ್ಕಿಲಾಬ್ ಜಿಂದಾಬಾದ್ ಎಂದು ಘೋಷಿಸುತ್ತಾ ಸ್ನೇಹಿತರೊಂದಿಗೆ ನಗುನಗುತ್ತಾ ನೇಣಿಗೆ ಕೊರಳೊಡ್ಡಿದ 22 ವರ್ಷದ ನವಯುವಕ ರಾಜ್ಗುರು ಈ ದೇಶ ಕಂಡ ವೀರ ಪ್ರಮುಖ ಬಲಿದಾನಿ. ಅವರು ಮಾಡಿದ ಸಾಹಸ, ಮೆರೆದ ಶೌರ್ಯ, ಹೋರಾಟದ ಕೂಗು ಎಂದಿಗೂ ಅಮರವಾಗಿರುತ್ತೆ. ಸ್ನೇಹಿತರೆ, ಇಂದು ಖೇಡ್ ನಗರದಲ್ಲಿ ರಾಜ್ಗುರು ಜನ್ಮಸ್ಥಳವನ್ನ ರಾಜ್ಗುರು ನಗರ್ ಎಂದು ಬದಲಿಸಿ ಅವರಿಗೆ ಗೌರವವನ್ನು ಕೊಡಲಾಗಿದೆ. ಇದು ಸ್ನೇಹಿತರೆ ಸ್ವತಂತ್ರದ ಕಿಚ್ಚು. ಪ್ರಾಣವನ್ನ ಲೆಕ್ಕಿಸದೆ ದೇಶ ಸೇವೆಯಲ್ಲಿ ನಿರತರಾಗಿರ್ತಾರೆ ಅಲ್ವಾ, ಅವರೇ ನಿಜವಾದ ದೇಶದ ಕುಡಿಗಳು, ಮಹಾನ್ ಹುತಾತ್ಮರು. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.